ನಮಸ್ಕಾರ ಎಲ್ಲರಿಗೂ. ಸೂರ್ಯ ಇಶಾನ್ ಅಬ್ಬರಕ್ಕೆ ತತ್ತರಿಸಿಹೋಯಿತು ಕಿವೀಸ್ ಪಡೆ. ಈ ಮೂಲಕ ಎರಡನೆಯ T20 ಪಂದ್ಯ ಗೆದ್ದು ಇತಿಹಾಸ ನಿರ್ಮಿಸಿತು ಟೀಮ್ ಇಂಡಿಯಾ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಎರಡನೆಯ T20 ಪಂದ್ಯ ಮುಕ್ತಾಯವಾಗಿದ್ದು, ಈ ಒಂದು ಪಂದ್ಯವನ್ನು ಟೀಮ್ ಇಂಡಿಯಾ 28 ರನ್ಗಳಿಂದ ಗೆಲ್ಲುವ ಮುಖಾಂತರ ದೊಡ್ಡ ಇತಿಹಾಸವನ್ನು ನಿರ್ಮಿಸಿದೆ. ಆದರೆ ಎರಡನೆಯ T20 ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಟೀಮ್ ಇಂಡಿಯಾ ನಿರ್ಮಿಸಿರುವ ದಾಖಲೆಗಳೆಷ್ಟಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸಿಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ರಾಯ್ಪುರದಲ್ಲಿ ನಡೆದ ಭಾರತ ಮತ್ತು ಕಿವೀಸ್ ನಡುವಿನ ಎರಡನೆಯ T20 ಪಂದ್ಯದಲ್ಲಿ ಟೀಮ್ ಇಂಡಿಯಾ ಮೊದಲಿಗೆ ಟಾಸ್ ಗೆದ್ದು ಬೌಲಿಂಗ್ ಮಾಡಿತ್ತು. ಈ ಮೂಲಕ ಬ್ಯಾಟಿಂಗ್ ಬಂದ ನ್ಯೂಜಿಲೆಂಡ್ ತಂಡದ ಆರಂಭ ಕೂಡ ಚೆನ್ನಾಗಿತ್ತು. ಇನ್ನು ಅರ್ಷದೀಪ್ ಸಿಂಗ್ ಎಸೆದ ಮೊದಲ ಓವರ್ನಲ್ಲಿಯೇ ಡೆವಾನ್ ಕಾನ್ವೆ ಬೌಂಡ್ರಿ ಮೇಲೆ ಬೌಂಡ್ರಿ ಹೊಡೆದು 18 ರನ್ ಮೊದಲ ಓವರ್ನಲ್ಲೇ ಗಳಿಸಿಕೊಂಡರು. ಈ ಮೂಲಕ ಡೆವಾನ್ ಕಾನ್ವೆ ಕೂಡ ಔಟ್ ಆದರೆ ಇಲ್ಲಿ ಟಿಮ್ ಶೆಪರ್ಡ್ ಕೂಡ 24 ರನ್ ಹೊಡೆದು ಔಟ್ ಆದರು. ಒಂದು ಹಂತದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಈ ಒಂದು ನ್ಯೂಜಿಲೆಂಡ್ ತಂಡಕ್ಕೆ ಆಸರೆಯಾಗಿದ್ದು ರಚಿನ್ ರವೀಂದ್ರ. ಇನ್ನು ರಚಿನ್ ರವೀಂದ್ರ ಸ್ಫೋಟಕ 44 ರನ್ ಗಳಿಸಿದಾಗ ಅವರು ಕೂಡ ಕುಲ್ದೀಪ್ ಯಾದವ್ ಅವರ ಬಾಲಿಂಗ್ನಲ್ಲಿ ಔಟ್ ಆದರು. ಗ್ಲೆನ್ ಫಿಲಿಪ್ಸ್ 19, ಡೆರೆಲ್ ಮಿಚೆಲ್ 18, ಮಾರ್ಕ್ ಚಾಪ್ಮನ್ 10 ರನ್ ಹೊಡೆದು ಔಟ್ ಆದರೆ ಇಲ್ಲಿ ಕೊನೆಯದಾಗಿ ನಿಂತುಕೊಂಡಾಡಿದ್ದು ನಾಯಕ ಮಿಚೆಲ್ ಸ್ಯಾಂಟ್ನರ್. ಮಿಚೆಲ್ ಸ್ಯಾಂಟ್ನರ್ ಅವರು ಕೇವಲ 27 ಬಾಲ್ಗೆ 47 ರನ್ ಹೊಡೆದು 6 ಫೋರ್ 1 ಸಿಕ್ಸರ್ ಸಹಿತ 124 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಇನ್ನು ಕೊನೆಯದಾಗಿ ಫೋಕ್ಸ್ 15 ರನ್ ಹೊಡೆದು ಮಿಂಚಿದರು. ಇನ್ನು ಅಂತಿಮವಾಗಿ ನ್ಯೂಜಿಲೆಂಡ್ ತಂಡ 20 ಓವರ್ಗೆ 208 ರನ್ ಗಳಿಸಿ ಟೀಮ್ ಇಂಡಿಯಾಗೆ ಬೃಹತ್ ಟಾರ್ಗೆಟನ್ನು ನೀಡಿತ್ತು. ಇಂಡಿಯಾ ಪರ ಅರ್ಷದೀಪ್ ಸಿಂಗ್ ಅವರು 4 ಓವರ್ಗೆ 53 ರನ್ ಕೊಟ್ಟು ದುಬಾರಿ ಎನಿಸಿಕೊಂಡ್ರೆ, ಹಾರ್ದಿಕ್ ಪಾಂಡ್ಯ ಮತ್ತು ಹರ್ಷಿತ್ ರಾಣಾ 1 ವಿಕೆಟ್ ಪಡೆದು ಮಿಂಚಿದರು. ಕುಲ್ದೀಪ್ ಯಾದವ್ 2 ವಿಕೆಟ್ ಪಡೆದರೆ shivam dube ಕೂಡ ಇಲ್ಲಿ 1 ವಿಕೆಟ್ ಪಡೆದು ಮಿಂಚಿದರು. ಕೊನೆಯದಾಗಿ ವರುಣ್ ಚಕ್ರವರ್ತಿ ಕೂಡ 1 ವಿಕೆಟ್ ಪಡೆದು ಮಿಂಚಿದರು. ಟೀಮ್ ಇಂಡಿಯಾ 209 ರನ್ಗಳ ಟಾರ್ಗೆಟನ್ನು ಬೆನ್ನತ್ತಿದಾಗ ಆರಂಭ ಕೂಡ ಚೆನ್ನಾಗಿರಲಿಲ್ಲ. ಟೀಮ್ ಇಂಡಿಯಾ ಪರ ಆರಂಭಿಕರಾಗಿ ಕಣಕ್ಕೆ ಇಳಿದ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಅವರ ಜೋಡಿ 6 ರನ್ ಆಗುವಷ್ಟರಲ್ಲಿ ಇಬ್ಬರು ವಿಕೆಟನ್ನು ಕಳೆದುಕೊಂಡರು. ಈ ಮೂಲಕ 6 ರನ್ಗೆ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದಾಗ ಟೀಮ್ ಇಂಡಿಯಾಗೆ ಆಸರೆಯಾಗಿದ್ದು ಒಂದು ಡ್ಯಾಶಿಂಗ್ ಬ್ಯಾಟರ್ ishan kishan ಮತ್ತು Suryakumar ಯಾದವ್ ಅವರ ಜೋಡಿ. ಈ ಜೋಡಿ ಏನಪ್ಪ ಅಂದರೆ 48 ಬಾಲ್ಗೆ 122 ರನ್ ಹೊಡೆದರ ಮುಖಾಂತರ ಕಿವೀಸ್ ಬೌಲರ್ಗಳ ಬೆವರಿಳಿಸಿದರು. ಇನ್ನು ಈ ಒಂದು ಜೋಡಿಗಳಲ್ಲಿ ishan kishan 76 ರನ್ ಕೇವಲ 32 ಬಾಲ್ಗೆ ಹೊಡೆದರೆ 11 ಫೋರ್ ಜೊತೆಗೆ 4 ಸಿಕ್ಸರ್ ಸಹಿತ 237ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಕೊನೆಯದಾಗಿ ಸೂರ್ಯಕುಮಾರ್ ಯಾದವ್ ನಾಯಕ 37 ಬಾಲ್ಗೆ ಅಜಯ್ 82 ರನ್ ಹೊಡೆದು 9 ಫೋರ್ 4 ಸಿಕ್ಸರ್ ಸಹಿತ 221ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಈ ಮೂಲಕ ಟೀಮ್ ಇಂಡಿಯಾವನ್ನ ನಾಯಕನಾಗಿ ಗೆಲುವಿನ ದಡ ಸೇರಿಸಿದರು. ದುಬೆ 37 ರನ್ ಹೊಡೆದು ಅವರು ಕೂಡ 3 ಸಿಕ್ಸರ್ ಸಹಿತ 200 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಇನ್ನು ಅಂತಿಮವಾಗಿ ಭಾರತ ತಂಡ ಈ ಒಂದು ಚೇಸನ್ನು 15.2 ಓವರ್ ಆಗುವಷ್ಟರಲ್ಲಿ 28 ಬಾಲ್ ಇರುವಂತೆ ಚೇಸ್ ಮಾಡಿ ಬಿಸಾಕಿತು. ನ್ಯೂಜಿಲೆಂಡ್ ಪರವಾಗಿ ಹೆನ್ರಿ, ಡಬ್ಬಿ, ಸೋದಿ ತಲಾ ಒಂದೊಂದು ವಿಕೆಟ್ ಪಡೆದು ಅಷ್ಟೇ ಶಕ್ತರಾದರು. ಈ ಮೂಲಕ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆಲ್ಲುತ್ತಿದ್ದಂತೆ 5 ಪಂದ್ಯಗಳ T20 ಸರಣಿಯಲ್ಲಿ 2-0 ಮುನ್ನಡೆಯನ್ನು ಪಡೆದುಕೊಳ್ತು.
ಎರಡನೇ T20 ಪಂದ್ಯದಲ್ಲಿ ಆದ ದಾಖಲೆಗಳನ್ನು ನೋಡ್ತಾ ಬರೋದಾದರೆ, ನ್ಯೂಜಿಲೆಂಡ್ ವಿರುದ್ಧ ಅತಿ ವೇಗವಾಗಿ ಅರ್ಧ ಶತಕ ಹೊಡೆದ ಭಾರತದ ಬ್ಯಾಟರ್ ಎನಿಸಿಕೊಂಡ ಇಶಾನ್ ಕಿಶನ್ ಅವರು ಕೇವಲ 21 ಬಾಲ್ಗೆ ಅರ್ಧ ಶತಕ ಹೊಡೆದರು. ಈ ಹಿಂದೆ ಇದೇ T20 ಸೀರೀಸ್ನಲ್ಲಿ, ಅಂದರೆ ಮೊದಲ T20 ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅವರು ಕೇವಲ 22 ಬಾಲ್ಗೆ ನ್ಯೂಜಿಲೆಂಡ್ ವಿರುದ್ಧ ಅರ್ಧ ಶತಕ ಹೊಡೆದಿದ್ದರು. ಇನ್ನು ಆ ಒಂದು ದಾಖಲೆಯನ್ನು ಸರಿಗಟ್ಟಿ ಇಶಾನ್ ಕಿಶನ್ ಅವರ ಹೆಸರಿಗೆ ಈ ದಾಖಲೆ ಬರೆದುಕೊಂಡರು. ಇನ್ನು ಎರಡನೇದಾಗಿ ಮೋಸ್ಟ್ T20 sixes ನಾನು ಓಪನ್ ಬ್ಯಾಟ್ಸ್ಮನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರು 152 ಸಿಕ್ಸರನ್ನು ಕೇವಲ 91 ಇನ್ನಿಂಗ್ಸ್ನಲ್ಲಿ ಹೊಡೆದರೆ, ನಿಕೋಲಸ್ ಪುರನ್ ಅವರು 97 ಇನ್ನಿಂಗ್ಸ್ನಲ್ಲಿ 149 ಸಿಕ್ಸ್ ಹೊಡೆದಿದ್ದರು. ಇನ್ನು ಪುರನ್ ಅವರ ದಾಖಲೆ ಸೂರ್ಯಕುಮಾರ್ ಯಾದವ್ ಅವರು ಮುರಿದು ಹಾಕಿದರೆ. ಇನ್ನು ಹೈಯೆಸ್ಟ್ ಟಾರ್ಗೆಟ್ ಸಕ್ಸಸ್ಫುಲ್ ಚೇಸ್ ನೋಡ್ತಾ ಬರೋದಾದರೆ, ಟೀಮ್ ಇಂಡಿಯಾ 209ನ್ನು ನ್ಯೂಜಿಲೆಂಡ್ ವಿರುದ್ಧ ಚೇಸ್ ಮಾಡಿದೆ. ಈ ಹಿಂದೆ ನಮ್ಮ ಟೀಮ್ ಇಂಡಿಯಾ ವೈಜಾಗ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ 209 ರನ್ ಚೇಸ್ ಮಾಡಿ ದಾಖಲೆ ಬರೆದಿತ್ತು. ಈ ಮೂಲಕ ಅತಿ ಹೆಚ್ಚು ರನ್ ಚೇಸನ್ನು ಮಾಡಿದ ದಾಖಲೆ ಕೂಡ ಟೀಮ್ ಇಂಡಿಯಾ ಹೆಸರಿಗೆ ಬರೆದುಕೊಂಡ್ರೆ, ಅತಿ ಹೆಚ್ಚು ಬಾಲ್ ಇರುವಂತೆ 200+ ಚೇಸ್ ಮಾಡಿದ ದಾಖಲೆ ಕೂಡ ಟೀಮ್ ಇಂಡಿಯಾ ಬರೆತು. 28 ಬಾಲ್ ಇರುವಂತೆ ಟೀಮ್ ಇಂಡಿಯಾ ಇಲ್ಲಿ ಚೇಸ್ ಮಾಡಿ ಬಿಸಾಕಿದರೆ, ಮೋಸ್ಟ್ ಎಕ್ಸ್ಪೆನ್ಸಿವ್ ನ್ಯೂಜಿಲೆಂಡ್ bowler ಆಗಿ ಫೋಕ್ಸ್ ಅವರು 67 ರನ್ನ ಬಿಟ್ಟುಕೊಟ್ಟರು. ಇನ್ನು 468 ದಿನಗಳ ಬಳಿಕ ಸೂರ್ಯಕುಮಾರ್ ಯಾದವ್ ಅವರು ಅಂತಾರಾಷ್ಟ್ರೀಯ T20ನಲ್ಲಿ ಅರ್ಧ ಶತಕವನ್ನು ಹೊಡೆದ ದಾಖಲೆ ಬರೆದರು. ಇನ್ನು ಇಶಾನ್ ಕಿಶನ್ ಕೂಡ ಅದ್ಭುತ ಕಮ್ಬ್ಯಾಕ್ ಮಾಡಿದ್ರು, ಟೀಮ್ ಇಂಡಿಯಾಗೆ ಖುಷಿ ತಂದಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇಶಾನ್ ಕಿಶನ್ ಮತ್ತು ಸೂರ್ಯಕುಮಾರ್ ಯಾದವ್ ಈ ಇಬ್ಬರಲ್ಲಿ ಯಾರ ಬ್ಯಾಟಿಂಗ್ ಇಷ್ಟ ಆಯಿತು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. Thank you.